ಕರ್ನಾಟಕದಲ್ಲಿ ಒಂದು ವರ್ಷಕ್ಕೆ ಒಂದು ಬಾರಿ ಅಧಿವೇಶನ ಬೆಳಗಾವಿನಲ್ಲಿ ನಡೆಯುತ್ತೆ, ವಿಧಾನ ಪರಿಷತ್ ಮತ್ತು ವಿಧಾನಸಭೆ. ಆ ಸಂದರ್ಭದಲ್ಲಿ ನಮ್ಮೆಲ್ಲರಿಗೂ ಕೂಡ ಸರ್ಕಾರ ಹೇಳ್ತು, ಮಹಾತ್ಮ ಗಾಂಧೀಜಿಯವರು ಬೆಳಗಾವಿಗೆ ಭೇಟಿ ಕೊಟ್ಟು ಒಂದು ನೂರು ವರ್ಷ ತುಂಬುತ್ತಾ ಇದೆ, ಅದರ ಸಂಭ್ರಮೋತ್ಸವವನ್ನ ವಿಜೃಂಭಣೆಯಿಂದ ಸರ್ಕಾರ ಆಚರಣೆ ಮಾಡುತ್ತೆ ಅಂತ ಹೇಳಿದ್ದಾರೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಪ್ರಶ್ನೆಯನ್ನ ಮಾಡೋದೇನು ಅಂತ ಹೇಳಿದ್ರೆ, ಅವತ್ತು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಡಿಸೆಂಬರ್ ಇಪ್ಪತ್ತಾರು ಮಹಾತ್ಮ ಗಾಂಧೀಜಿಯವರು ಎರಡು ದಿವಸ ಏನಿದ್ರು ಬೆಳಗಾಂನಲ್ಲಿ, ಅದು ಕಾಂಗ್ರೆಸ್ ಸ್ವಾತಂತ್ರ್ಯ ಆಂದೋಲನದ ಅಧಿವೇಶನ, ವಿತ್ ಇನ್ವರ್ಟೆಡ್ ಕಾಮ, ಕಾಂಗ್ರೆಸ್ಸಿನ ಸ್ವಾತಂತ್ರ್ಯ ಆಂದೋಲನದ ಅಧಿವೇಶನ ಬೆಳಗಾಂನಲ್ಲಿ ಅವತ್ತು ನಡೆದಿತ್ತು. Not that is political party of Congress. ಅದು ಕಾಂಗ್ರೆಸ್ ಪಾರ್ಟಿಯ ಅಧಿವೇಶನ ಆಗಿರಲಿಲ್ಲ. ಉದಾಹರಣೆಗೆ ನಮ್ಮ ಹುಯಿಲ್ಗೋಳ್ ನಾರಾಯಣರಾವ್ ಅವರು ಭಾಗವಹಿಸ್ತಾರೆ, ಅವರು ಕನ್ನಡದ ಗೀತೆಯನ್ನ ಹಾಡ್ತಾರೆ. ಅವತ್ತು ಭಾಗವಹಿಸಿ ಗಂಗೂಬಾಯಿ ಹಾನಗಲ್ ಅವರು ಹನ್ನೊಂದು ವರ್ಷದ ಪೋರಿ, ಪೋರಿ ಅಂದ್ರೆ ಚಿಕ್ಕ ಬಾಲಕಿ, ಅವರು ಹಾಡನ್ನ ಹಾಡ್ತಾರೆ. ಕನ್ನಡ ಸಾಹಿತ್ಯ ಸಮ್ಮೇಳನ, ಕನ್ನಡದ ಮೊದ ಕರ್ನಾಟಕದ ಮೊದಲನೇ ಏಕೀಕರಣ ಸಾಹಿತ್ಯ ಸಮ್ಮೇಳನ ಬೆಳಗಾಂನಲ್ಲೇ ನಡೆಯುತ್ತೆ. ಆ ಟೈಮಲ್ಲಿ S C, S T, O B C ಸಮಾವೇಶಗಳಾಗತ್ತೆ, ಬೇರೆ ಬೇರೆ ಸಮಾವೇಶಗಳು ಕೂಡ ಆ ಅಧಿವೇಶನದಲ್ಲಿ ಆಗತ್ತೆ. ಅದರಲ್ಲಿ ಸಾವಿರದ ಎಂಟುನೂರ ನಲವತ್ನಾಲ್ಕು ಜನ ಭಾಗವಹಿಸ್ತಾರೆ ಅಧಿವೇಶನದಲ್ಲಿ, ಬೇರೆ ಬೇರೆ ರಾಜ್ಯದಿಂದ, ಬೇರೆ ಬೇರೆ ರಾಜ್ಯದಿಂದ, ಯಾವ ರಾಜ್ಯದಿಂದ ಎಷ್ಟೆಷ್ಟು ಸಂಖ್ಯೆ ಅಂತ ಬೇಕಾದ್ರೆ ನಾನು I am ready to tell. ಕರ್ನಾಟಕದಿಂದ ಎಷ್ಟು ಜನ ಭಾಗವಹಿಸಿದ್ರು ನೋಡಿ, ಕರ್ನಾಟಕದಿಂದ ಇನ್ನೂರ ಮೂವತ್ತು ಜನ ಭಾಗವಹಿಸಿದ್ದಾರೆ. ಅಸ್ಸಾಂನಿಂದ ಮಾತ್ರ ಒಬ್ಬರೇ ಭಾಗವಹಿಸಿದ್ರು. ತಮಿಳುನಾಡಿಂದ ಇನ್ನೂರ ತೊಂಬತ್ತೆಂಟು ಜನ ಭಾಗವಹಿಸಿದ್ರು. ಹೀಗೆ ಬೇರೆ ಬೇರೆ ಹತ್ತತ್ರ ಇನ್ನೂರ ಎಂಬತ್ತು ಜನ ಮಹಾರಾಷ್ಟ್ರದಿಂದ ಭಾಗವಹಿಸಿದ್ರು. ಹೀಗೆ ಬೇರೆ ಬೇರೆ ರಾಜ್ಯದಿಂದ ಭಾಗವಹಿಸಿದ್ರು. ಅದು ಕಾಂಗ್ರೆಸ್ ಪಾರ್ಟಿಯ ಅಂದ್ರೆ ಎ I C C ಅಧಿವೇಶನ ಆಗಿರ್ಲಿಲ್ಲ. ಸ್ವಾತಂತ್ರ್ಯ ಹೋರಾಟ ಅವತ್ತಿನ ಯಾರ್ಯಾರು ಪೊಲಿಟಿಕಲ್ ಪಾರ್ಟಿನಲ್ಲಿ ಇರ್ಲಿಲ್ಲ ಅವರೆಲ್ಲರೂ, ಉದಾಹರಣೆ ಗಂಗಾಧರ್ ದೇಶಪಾಂಡೆ ಅವರು ಅವ್ರು ಯಾವುದೇ ಪೊಲಿಟಿಕಲ್ ಪಾರ್ಟಿನಲ್ಲಿ ಇರ್ಲಿಲ್ಲ, ಹುಯಿಲ್ಗೋಳ್ ನಾರಾಯಣರಾವ್ ಯಾವುದೇ ಪೊಲಿಟಿಕಲ್ ಪಾರ್ಟಿನಲ್ಲಿ ಇರ್ಲಿಲ್ಲ. ಹಾಗಾಗಿ ಈಗ ಕಾಂಗ್ರೆಸ್ ಪಾರ್ಟಿಗೆ ನೂರು ವರ್ಷ ಆಯ್ತು ಅಂತ ಹೆಂಗ್ ಹೇಳ್ತಾ ಇದ್ದಾರೆ, ಯಾವ ಆಧಾರದ ಮೇಲೆ ಹೇಳ್ತಾ ಇದ್ದಾರೆ ಅನ್ನುವಂಥ ಪ್ರಶ್ನೆಯನ್ನ ನಾನು ಈ ಸಂದರ್ಭದಲ್ಲಿ ಕೇಳ್ತೇನೆ. ಎರಡನೇ ಸಂಗತಿ, ಅವತ್ತು ನೀವು ಅಧಿವೇಶನ ಮಾಡಿದ್ದೇ ಆಗಿದ್ರೆ ಓಕೆ, ಮಹಾತ್ಮ ಗಾಂಧೀಜಿಯವರು ನಮ್ಮ ದೇಶದ ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರ. ಈ ದೇಶ ಇರೋವರೆಗೂ ಮಹಾತ್ಮ ಗಾಂಧೀಜಿಯವರು ಇರ್ತಾರೆ. ಈ ದೇಶ ಬದುಕಿರೋವರೆಗೂ ಮಹಾತ್ಮ ಗಾಂಧೀಜಿಯವರ ವಿಧ ವಿಚಾರಧಾರೆಗಳು ಕೂಡ ಬದುಕಿರ್ತಾರೆ. ಅದೇ ತರ ಅದೇ ತರ ಅಂಬೇಡ್ಕರ್ ಅವರ ವಿಚಾರಧಾರೆಗಳು ಕೂಡ ಈ ದೇಶ ಬದುಕಿರುವವರೆಗೂ ಅಂಬೇಡ್ಕರ್ ಅವರ ವಿಚಾರಧಾರೆಗಳು ಕೂಡ ಬದುಕಿರ್ತಾರೆ. ಆದ್ರೆ ಅಂಬೇಡ್ಕರ್ ಅವರು ಹೇಳಿದಂತ ವಿಚಾರಕ್ಕೂ ಮಹಾತ್ಮ ಗಾಂಧೀಜಿಯವರು ಹೇಳಿದಂತ ವಿಚಾರಕ್ಕೂ ಸ್ವಲ್ಪ ಡಿಫರೆನ್ಸಸ್ ಇತ್ತು. ನಾವು ಆ ವಿಷಯವನ್ನು ಈಗ ನಾವು ಏನ್ ಮಾಡಕ್ ಹೋಗಲ್ಲ. ನಾನಿವತ್ತು ಕಾಂಗ್ರೆಸ್ಗೆ ಹೇಳ್ತಕ್ಕಂಥದ್ದು, ಮಹಾತ್ಮ ಗಾಂಧೀಜಿಯವರು ಬಂದು ನೂರು ವರ್ಷ ಆಯ್ತಲ್ಲ, ನೂರು ವರ್ಷ ಕಾಂಗ್ರೆಸ್ಗೆ ತುಂಬಿದ್ದೆ ಅಂತ ಆದ್ರೆ ಯಾವ ವಿಚಾರಗಳು ಕಾಂಗ್ರೆಸ್ನಲ್ಲಿ ಮಹಾತ್ಮ ಗಾಂಧೀಜಿಯವರ ವಿಚಾರಗಳು ಇವತ್ತು ಜೀವಂತ ಆಗಿದ್ದಾವೆ? ಮಹಾತ್ಮ ಗಾಂಧೀಜಿಯವರ ಸತ್ಯ, ಅಹಿಂಸೆ ನಿಮ್ ಪಾರ್ಟಿನಲ್ಲಿ ಇದಾವ? ಸ್ವದೇಶಿ ಸ್ವದೇಶಿ ವಸ್ತುಗಳನ್ನ ಬಳಸಬೇಕು, ಮದ್ಯಪಾನ ನಿಷೇಧ, ಸ್ವಚ್ಛ ಭಾರತ, ಏನು ಸ್ವದೇಶಿಯೇ ಜೀವನ ಶೈಲಿ, ಈ ಎಲ್ಲ ವಿಚಾರಗಳನ್ನು ಮಹಾತ್ಮ ಗಾಂಧೀಜಿಯವರು ಬದುಕಿರುವವರೆಗೂ, ತನ್ನ ಕೊನೆಯ ಉಸಿರು ಉಸಿರಿರುವವರೆಗೂ, ಹೇ ರಾಮ್ ಅಂತ ಏನು ಕೊನೆ ಉಸಿರನ್ನ ಹೇ ರಾಮ್ ಅಂತ ಹೇಳ್ತಾ ಉಸಿರನ್ನ ಬಿಟ್ಟರು, ಅಲ್ಲಿಯವರೆಗೂ ನಮ್ಮ ದೇಶದ ಧರ್ಮದಂತೆ, ನೀತಿಯಂತೆ, ವಿಚಾರದಂತೆ ಬದುಕಿದ್ರು. ಈ ವಿಚಾರಗಳನ್ನ ಕಾಂಗ್ರೆಸ್ ಪಾರ್ಟಿನಲ್ಲಿ ಇದಾವ ಅನ್ನೋ ಪ್ರಶ್ನೆಯನ್ನ ಕೇಳ್ತೀನಿ. ಈ ವಿಷಯಗಳು ಇದ್ರೆ ಚರ್ಚೆ ಮಾಡಿ. ನಾನು ಮೂರನೇ ಅಂಶ ಗಮನಕ್ಕೆ ತರ್ತೇನೆ. ಮಾಧ್ಯಮದ ಮೂಲಕ ಕಾಂಗ್ರೆಸ್ನ ಮಹಾನ್ ಮಹಾನ್ ನೇತಾರರು ಕರ್ನಾ ಕರ್ನಾಟಕಕ್ಕೆ ಬೆಳಗಾವಿಗೆ ಬರ್ತಾರಲ್ಲ, ಆ ಸಂದರ್ಭದಲ್ಲಿ ಕೇಳ್ತೇನೆ ನಾನು ಅವರಿಗೆ, ನೀವು ಸರ್ವಪಕ್ಷಗಳ ಸಭೆಯನ್ನ ಕರಿಬೇಕಾಗಿತ್ತು ಕರ್ನಾಟಕದಲ್ಲಿ. ಹಿಂಗೆ ಅವತ್ತು ಕಾಂಗ್ರೆಸ್ ಒಂದು ಸ್ವಾತಂತ್ರ್ಯ ಆಂದೋಲನವಾಗಿತ್ತು, ಅದರೊಳಗಡೆ ನೀವ ನಾವ್ಯಾರು ಇರ್ಲಿಲ್ಲ, ಆದ್ರೆ ನಮ್ಮ ಪೂರ್ವಜರು ಇದ್ದಿರಬಹುದು, ಹಾಗಾಗಿ ನಾವೆಲ್ಲರೂ ಸೇರಿ ಮಾಡೋಣ ಅಂತ ಕರಿಬಹುದಾಗಿತ್ತು.
ಪ್ರಧಾನಮಂತ್ರಿನ ಕರಿಬಹುದಾಗಿತ್ತು, ಇಡೀ ದೇಶದ ಎಲ್ಲ ಮುಖ್ಯಮಂತ್ರಿಗಳನ್ನ ಕರಿಬಹುದಾಗಿತ್ತು. ಕಾಂಗ್ರೆಸ್ ಅಂತಕ್ಕಂಥದ್ದು ಅವತ್ತು ಸ್ವಾತಂತ್ರ್ಯ ಆಂದೋಲನ ನಿಮ್ಮ ಪಾರ್ಟಿಯ ಸ್ವತ್ತಲ್ಲ ಇವತ್ತು.